Parappana ಅಗ್ರಹಾರದಲ್ಲಿ ರಾಜಾತಿಥ್ಯ ವಿಡಿಯೋ ವೈರಲ್ ಪ್ರಕರಣ ಕೊನೆಗೂ ರಿಟ್ರೀವ್ ಆಯಿತು. ನಟ ಧನ್ವೀರ್ ಮೊಬೈಲ್ ಫೋನ್ parappana agrahara ಪೊಲೀಸರ ಕೈ ಸೇರಿದ ರಿಟ್ರೀವ್ ವರದಿ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ವಿಡಿಯೋ ವೈರಲ್ ಆದಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ ಧನ್ವೀರ್ ವಿಚಾರಣೆಯನ್ನ ಸಿಸಿಬಿ ಪೊಲೀಸರು ನಡೆಸಿದ್ರು. ನಟ ಧನ್ವೀರ್ನಿಂದ ಮೊಬೈಲ್ ಅನ್ನ ವಶಕ್ಕೆ ಪಡೆಯಲಾಗಿತ್ತು. ರಿಟ್ರೀವ್ ಆಗಿದೆ ಮೊಬೈಲ್. ಅದರ ರಿಪೋರ್ಟ್ ಪರಪ್ಪನ ಅಗ್ರಹಾರ ಪೊಲೀಸರ ಕೈ ಸೇರಿದೆ. ಪರಪ್ಪನ ಅಗ್ರಹಾರ ಪೊಲೀಸರಿಂದ ನಟ ಧನ್ವೀರ್ಗೆ ಎರಡನೇ ನೋಟಿಸ್. ಮೊಬೈಲ್ ರಿಟ್ರೀವ್ ರಿಪೋರ್ಟ್ ಕೈ ಸೇರ್ತಾ ಇದ್ದಂತೆ ಎರಡನೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸರು. ನಟ ಧನ್ವೀರ್ಗೆ ವಿಡಿಯೋ ಲೀಕ್ ಕೇಸ್ನಲ್ಲಿ ಸಂಕಷ್ಟ ಕಾದಿದೆಯಾ? ಇವತ್ತು ವಿಚಾರಣೆಗೆ ನಟ ಧನ್ವೀರ್ ಹಾಜರಾಗಲಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ವಿಚಾರಣೆಗೆ ಹಾಜರಾಗಲಿದ್ದಾರೆ. ಮೊಬೈಲ್ ರಿಟ್ರೀವ್ ರಿಪೋರ್ಟ್ ಜೊತೆಗೆ ಪೊಲೀಸರು ವಿಚಾರಣೆ ಮಾಡ್ತಾರೆ. ಮೊಬೈಲ್ನಲ್ಲಿ ಜೈಲು ಸಂಬಂಧ ವಿಡಿಯೋವನ್ನ ಮುಂದಿಟ್ಟು ವಿಚಾರಣೆ ನಡೆಸಲಾಗುತ್ತೆ. ಈ ವಿಡಿಯೋಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಪೊಲೀಸರು ಪಡೆಯಲಿದ್ದಾರೆ. ಈಗಾಗಲೇ ಒಂದು ಸುತ್ತಿನ ವಿಚಾರಣೆಯನ್ನ ನಡೆಸಿ ಮೊಬೈಲ್ ಅನ್ನ ಪಡೆದು ಅದನ್ನ ರಿಟ್ರೀವ್ ಮಾಡಿದ್ದಾರೆ ಪೊಲೀಸರು. ರಿಟ್ರೀವ್ ವರದಿ ಇದೆ ಈಗ ಪೊಲೀಸರ ಕೈಯಲ್ಲಿ. ಎರಡನೇ ನೋಟಿಸ್ ಕೊಟ್ಟಿದ್ದಾರೆ. ಈ ರಿಪೋರ್ಟ್ ಅನ್ನ ಇಟ್ಟು ವಿಚಾರಣೆ ನಡೆಸಲಿದ್ದಾರೆ ಈಗ ಪೊಲೀಸರು. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಹೋಗಿದೆ ಧನ್ವೀರ್ಗೆ. ವಿಡಿಯೋ ಲೀಕ್ ಕೇಸ್ನಲ್ಲಿ ಧನ್ವೀರ್ಗೆ ಸಂಕಷ್ಟ ಕಾದಿದೆಯಾ? ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರೋ ಕೈದಿಗಳಿಗೆ, ಅಪರಾಧದಲ್ಲಿ ಭಾಗಿಯಾದಂತಹ ಕೈದಿಗಳು, ಅಪರಾಧ ಹಿನ್ನೆಲೆ ಇರೋರು, ಉಗ್ರ, ಒಬ್ಬ ಉಗ್ರನ ಕೈಯಲ್ಲೂ ಕೂಡ ಮೊಬೈಲ್. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಈತ ಐಸಿಸ್ ಉಗ್ರ ಆಯ್ತು, ಈತನ ಕೈಯಲ್ಲೂ ಕೂಡ ಮೊಬೈಲ್ ಇದೆ. ಜೈಲಿನ ಒಳಗಿನ ಲೈಫ್ ಸ್ಟೈಲ್ನ ಈ ವಿಡಿಯೋ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಇದ್ದಾರೆ ಸಂಪರ್ಕದಲ್ಲಿ. ಚೇತನ್, ಸಿಸಿಬಿ ಮಾಡಿದಂತ ವಿಚಾರಣೆಯಲ್ಲಿ ನಟ ಧನ್ವೀರ್ ಹೇಳಿದ್ದು ಜೈಲಿನ ಒಳಗಡೆ ಇರುವಂತಹ ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಿಂದಲೇ ವಿಡಿಯೋ ಸಿಕ್ತು. ವಿಡಿಯೋ ಹೋಗಿದ್ದು ವಕೀಲರಿಗಾದ್ರೂ ವಕೀಲ್ ಧನ್ವೀರ್ ಕಳಿಸಿದ್ರು, ಧನ್ವೀರ್ ದರ್ಶನ್ ವೈಫಿ ಕಳಿಸಿದ್ರು ಅನ್ನೋ ಮಾಹಿತಿ. ಆದ್ರೆ ಈಗ ನೋಡಿದ್ರೆ ಎರಡನೇ ನೋಟಿಸ್ ಕೊಟ್ಟಿದ್ದಾರೆ. ಈಗ ರಿಟ್ರೀವ್ ಆದಂತಹ ರಿಪೋರ್ಟ್ ಕೂಡ ಪೊಲೀಸರ ಕೈಲಿರೋದ್ರಿಂದ ಸಂಕಷ್ಟ ತಪ್ಪಿದ್ದಲ್ಲ.
ಹೌದು ಶ್ವೇತಾ, ಯಾಕಂದ್ರೆ ಇವತ್ತು ನಟ ಧನ್ವೀರ್ ವಿಚಾರಣೆಯನ್ನ parappana agrahara ಪೊಲೀಸ್ ಠಾಣೆಯಲ್ಲಿ ಮಾಡಲಿದ್ದಾರೆ. ಅಂದ್ರೆ ಎರಡನೇ ಬಾರಿಗೆ ಆತನಿಗೆ ಒಂದು ನೋಟಿಸ್ ಸಹ ಕೊಟ್ಟಿರುವಂತದ್ದು. ಯಾಕಂದ್ರೆ ಆತನ ಮೊಬೈಲ್ ಇದೀಗ ರಿಟ್ರೀವ್ ಆಗಿರುವಂತದ್ದು. ಅಂದ್ರೆ ಏನು CCB ಒಂದು ವಶಕ್ಕೆ ಜಪ್ತಿ ಮಾಡೋದಕ್ಕೆ ಒಂದು ಟ್ರೈ ಮಾಡ್ತು, ಆನಂತರ ಕೇಸ್ ಆಗಿರಲಿಲ್ಲ. ಹೀಗಾಗಿ ಪರಪ್ಪನ ಅಗ್ರಹಾರ ಪೊಲೀಸರು FIR ದಾಖಲು ಮಾಡಿಕೊಂಡು ಧನ್ವೀರ್ ಮೊಬೈಲ್ನ ರಿಟ್ರೀವ್ಗೆ FSLಗೆ ಕಳಿಸಿದ್ರು. ಇದೀಗ ಒಂದು ರಿಟ್ರೀವ್ ವರದಿ ಮತ್ತು ಮೊಬೈಲ್ ಎರಡನ್ನೂ ಇಟ್ಕೊಂಡು ಇವತ್ತು ವಿಚಾರಣೆಯನ್ನ ಮಾಡ್ತಾರೆ. ಪ್ರಮುಖವಾಗಿ ವಿಡಿಯೋ ಲೀಕ್ ಸಂಬಂಧಪಟ್ಟಂತೆ ಧನ್ವೀರ್ ವಿಚಾರಣೆ ನಡೀತಾ ಇದೆ. ಇವಾಗ ಆಲ್ರೆಡಿ ಒಂದು ಬಾರಿ ಆತನ ವಿಚಾರಣೆ ನಡೆದು ಹೇಳಿಕೆಗಳನ್ನು ಕೂಡ ಪೊಲೀಸರು ದಾಖಲು ಮಾಡ್ಕೊಂಡಿದ್ರು. ಇದೀಗ ಎರಡನೇ ಬಾರಿ ವಿಚಾರಣೆಯನ್ನ ನಡೆಸ್ತಾರೆ. ಇವತ್ತು 11 ಗಂಟೆಗೆ ನಟ ಧನ್ವೀರ್ಗೆ ಬರೋದಕ್ಕೆ ಹೇಳಿದ್ದಾರೆ. ಈ ವೇಳೆ ಏನ್ FSL ನಿಂದ ಬಂದಂತಹ ರಿಟ್ರೀವ್ ರಿಪೋರ್ಟ್ ಅನ್ನು ಕೂಡ ಇಟ್ಕೊಂಡಿರ್ತಾರೆ, ಮತ್ತೆ ಮೊಬೈಲ್ ಅನ್ನು ಇಟ್ಕೊಂಡು ಪ್ರತಿಯೊಂದು ವಿಡಿಯೋ ಬಗ್ಗೆಯನ್ನು ಕೂಡ ಪ್ರಶ್ನೆ ಮಾಡಿ ಒಂದು ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ಳುವಂತಹ ಸಾಧ್ಯತೆ ಇರುವಂತದ್ದು. ಇವತ್ತು ವಿಚಾರಣೆಗೆ ಬರ್ತಾರಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಅಂದ್ರೆ ನೋಟಿಸ್ ಅಂತೂ ಇವತ್ತು 11 ಗಂಟೆಗೆ ಬರ್ಬೇಕು ಅಂತ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು, ಬರ್ತೀವಿ ಅಂತಾನೂ ಕೂಡ ನಟ ಧನ್ವೀರ್ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯ ಆಗ್ತಾ ಇದೆ. ಇವತ್ತು ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 11 ಗಂಟೆ ಸುಮಾರಿಗೆ ಈ ಕುರಿತಂತೆ ಪ್ರಕರಣದ ವಿಡಿಯೋ ಲೀಕ್ ಸಂಬಂಧ ಕುರಿತಂತೆ ವಿಚಾರಣೆ ಧನ್ವೀರ್ದು ನಡೆಯಲಿದೆ. Shweta.
Yes, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.